ನಾನು ಹಿಂದಿನ ವಿಡಿಯೋದಲ್ಲಿ ಫ್ರಂಟ್ ಬೋಟ್ ನೆಕ್ನ ಯಾವ ರೀತಿ ಕಟ್ ಮಾಡೋದು ಅಂತ ಹೇಳಿ ತೋರಿಸ್ಕೊಟ್ಟಿದ್ದೀನಿ. ಅದೇ ರೀತಿ ಇವಾಗ ಬ್ಯಾಕು ಕೂಡ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ.
ಇವಾಗ ನನಗೆ ಬ್ಲೌಸ್ ಲೆಂತ್ ಬಂದು ಬ್ಯಾಕಿನ ಲೆಂತ್ ಬಂದು 13.5 ಇಂಚು, ಅದಕ್ಕೆ 1 ಇಂಚ್ ಎಕ್ಸ್ಟ್ರಾ ಸೇರಿಸಿ 14 ಇಂಚ್, 14.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. 14.5 ಇಂಚು, 14.5 ಇಂಚಿಗೆ ಮಾರ್ಕ್ನ ಮಾಡ್ಕೊಳ್ಳೋಣ. ಅದೇ ರೀತಿ ಮೇಲೂ ಕೂಡ ಶೋಲ್ಡರ್ ಹತ್ರ ಮಾರ್ಕ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ಸ್ಟ್ರೈಟಾಗಿ ಒನ್ ಲೈನ್ಸ್ನ ಹಾಕೋಬೇಕು. ಇಲ್ಲೂ ಕೂಡ ಅದೇ ರೀತಿ ಸ್ಟ್ರೈಟಾಗಿ ಒಂದು ಲೈನ್ಸ್ನ ಹಾಕೋಬೇಕು. ಬಾಡಿ ಫಿಟ್ಟಿಂಗ್ನ ತಗೊಳ್ಳೋಣ. ಬಾಡಿ ಫಿಟ್ಟಿಂಗ್ ಬಂದು 9 ಇಂಚು. ಫ್ರಂಟ್ ಏನು ತೊಗೊಂಡಿದ್ದೀವಿ ಅದೇ ಈಕ್ವಲ್ಲು ಬ್ಯಾಕು ಕೂಡ ತಗೋಬೇಕು. ಈ ರೀತಿ 9 ಇಂಚಿಗೆ ಫಸ್ಟಿಗೆ ಮಾರ್ಕ್ ಹಾಕೋಬೇಕು. ಅದಾದಮೇಲೆ ನಾವು ಫ್ರಂಟಿಗೆ 2 ಇಂಚಿಗೆ ಮಾರ್ಕ್ ಹಾಕಿದ್ವಿ. ಇವಾಗ ನಾನು 1.5 ಇಂಚಿಗೆ ಮಾರ್ಕ್ ಹಾಕ್ಕೊಳ್ಳಿ. ಇದು ಬ್ಯಾಕ್ ಮೆಷರ್ಮೆಂಟ್. ಅದಕ್ಕೆ ನಾನು ಹೇಳಿದ್ದು ಮೊದಲು ಯಾವ್ಯಾವ ಮೆಷರ್ಮೆಂಟಿಗೆ ಎಷ್ಟೆಷ್ಟು ಬರುತ್ತೆ ಅದನ್ನು ನೋಡಿ ಕಲಿಬೇಕಾಗತ್ತೆ. ಹೀಗೆ 1.5 ಇಂಚಿಗೆ ಮಾರ್ಕ್ ಮಾಡ್ಕೋಬೇಕು. ಈಗ ನಾನು ಇಲ್ಲಿಂದ ಮೆಷರ್ಮೆಂಟ್ ಮಾಡ್ತಾಯಿದ್ದೀನಿ. 7.5 ಇಂಚಸ್ ಬರುತ್ತೆ. ಈ 7.5 ಇಂಚಸ್ನ ಇಲ್ಲಿ ನಾವು ಶೋಲ್ಡರ್ ಹತ್ರ ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಈಗ ನಾವಿದನ್ನು ಫಸ್ಟಿಗೆ ಈ ಲೈನ್ಸಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಇಲ್ಲೂ ಕೂಡ ಸ್ಟ್ರೈಟಾಗಿ ಬಾಡಿ ಫಿಟ್ಟಿಂಗ್ ಏನಿದೆ ಅದಕ್ಕೆ ಮಾರ್ಕ್ ಮಾಡ್ಕೋಬೇಕು. ನಾವು ಫ್ರಂಟ್ ಎಷ್ಟು ಇಟ್ಟಿದ್ವಿ, ಶೋಲ್ಡರು 3 ಇಂಚಸ್ ಇಟ್ಟಿದ್ವಿ. ಈ 3 ಇಂಚಸ್ಸಿಗೆ ನಾವು ಮಾರ್ಕ್ ಮಾಡ್ಕೋಬೇಕು. ನೆಕ್ಸ್ಟ್ 4.5 ಇಂಚಸ್ಸು ಬ್ಯಾಕ್ ಸಿಗುತ್ತೆ. ಯಾಕೆ 4.5 ಇಂಚಸ್ ಇಡಬೇಕು ಅಂದರೆ ಫ್ರಂಟಲ್ಲಿ ನಾವು ಯಾವುದು ಹಿಂದಕ್ಕೆ ತಗೊಳ್ಳಲ್ಲ, ಯಾವಾಗಲೂ ಫ್ರಂಟೇ ನಾವು ಮೂವ್ ಮಾಡಬೇಕು. ಆವಾಗ ಬ್ಲೌಸ್ ಎಳ್ಕೋಬಾರ್ದು, ಎಳ್ಕೊಂಡ್ರೆ ನಮಗೆ ಬ್ಲೌಸ್ ಅನ್ಕಂಫರ್ಟಬಲ್ ಆಗುತ್ತೆ. ಅದಕ್ಕೋಸ್ಕರ ಬ್ಯಾಕಲ್ಲಿ ಹಾಫ್ ಇಂಚು ಜಾಸ್ತಿ ಬರುತ್ತೆ, ಫ್ರಂಟಲ್ಲಿ ಹಾಫ್ ಇಂಚು ಕಡಿಮೆ ಬರುತ್ತೆ. ಇಲ್ಲ ಅಂದರೆ ಎಲ್ಲ ಕಡೆ ರಿಂಕಲ್ಸ್ ಹೊಡೆಯುತ್ತೆ ಅಂತ ಕಸ್ಟಮರ್ ಕೇಳ್ತಾರೆ. ಆಗಬಾರ್ದು ಅಂತ ಅಂದರೆ ಈ ರೀತಿ ಕಟ್ ಮಾಡಬೇಕಾಗತ್ತೆ. ನೆಕ್ಸ್ಟು 4 ಇಂಚು ಬೋಟ್ ಹೋದರೆ ಡೀಪ್ ಆಗುತ್ತೆ. ಫ್ರಂಟಲ್ಲಿ ಓಕೆ ಡೀಪ್ ಅಂದರೂ ನಡೆಯುತ್ತೆ, ಬ್ಯಾಕಲ್ಲಿ ಅಷ್ಟು ಡೀಪ್ ಬರಬಾರ್ದು. ಅದಕ್ಕೆ ನಾನೇನು ಮಾಡ್ತಾಯಿದ್ದೀನಿ, 3.75 ಇಂಚಿಗೆ ಮಾರ್ಕ್ ಮಾಡ್ತಾಯಿದ್ದೀನಿ. 3.75 ಇಂಚೇ ಬರಬೇಕು. 3.5 ಇಂಚ್ ಬಂದರೂ ಮೇಲಾಗುತ್ತೆ, 4 ಇಂಚು ಡೀಪ್ ಬಂದ್ರೂ ಸ್ವಲ್ಪ ಡೌನ್ ಆಗುತ್ತೆ, ಅದು ಬೋಟ್ ಅನ್ನಿಸ್ಕೊಳ್ಳಲ್ಲ. ಎರಡು ಸೇಮ್ ಕಾಣಬೇಕು ಅಂದರೆ 3.75 ಇಂಚಿಗೆ ಬೋಟಿಗೆ ಮಾರ್ಕ್ ಮಾಡ್ಕೋಬೇಕು. ಈಗ ಅದೇ ರೀತಿ 4.5 ಇಂಚಿಗೆ ಇಲ್ಲೂ ಕೂಡ ಸೈಡಿಗೆ ಮಾರ್ಕ್ ಮಾಡ್ಕೋಬೇಕು. ಬೋಟ್ ನೆಕ್ಕಿಗೆ ಮೆಷರ್ಮೆಂಟು. ಈಗ ಇದು ಕೂಡ ಅಷ್ಟೇ, ಕೈಯಲ್ಲಾದರೂ ನೀಟಾಗಿ ಹಾಕೋಬೇಕು. ಸ್ಕೇಲಲ್ಲಿ ಬಂದರೆ ಸ್ಕೇಲಲ್ಲಿ ಕೂಡ ನೀವು ಹಾಕೋಬೋದು ಈ ರೀತಿ.
ಸ್ಕೇಲ್ಗಿಂತ ಕೈಯಲ್ಲೇ ನೀಟಾಗಿ ಬರುತ್ತೆ ಬೋಟ್ ನೆಕ್ಕು. ಸೊ ಬ್ಯಾಕನ್ನು ಈ ರೀತಿ ಮಾರ್ಕ್ ಮಾಡ್ಕೋಬೇಕು. ಈಗ ನಾನು ಇದನ್ನು ಚೆಕ್ ಮಾಡ್ತಾ ಇದ್ದೀನಿ. 7.5 ಇಂಚಸ್ ಬರ್ತಾ ಇದೆ. 7.5 ಇರೋದ್ರಿಂದ ನಾನು ಮತ್ತೆ 3/4 ಇಂಚಿಗೆ ಡೌನ್ ಮಾಡಬೇಕು. 8.25 ಇಂಚು ಕರೆಕ್ಟಾಗಿ ಬರ್ತಾ ಇದೆ. ಇಲ್ಲಿ ಕೂಡ ನಾವು ಹಾಫ್ ಇಂಚು ಕೆಳಗಡೆ ಇಟ್ಟು ನಾವು ಚೆಕ್ ಮಾಡ್ಕೋಬೇಕು, ಯಾಕಂದರೆ ಇದು ಸ್ಟಿಚಿಂಗಿಗೆ ಹೋಗುತ್ತೆ ಹಾಫ್ ಇಂಚು. ಹಾಗಾಗಿ ಇದನ್ನು ಕರೆಕ್ಟಾಗಿ ಬಿಟ್ಟು ಮೆಷರ್ಮೆಂಟ್ನ ಚೆಕ್ ಮಾಡ್ಕೋಬೇಕು. ಇದಿಷ್ಟು ಆರ್ಮನ್ಸ್ ರೌಂಡು. ಇವಾಗ ಡಾಟಿಗೆ ಮಾರ್ಕ್ ಹಾಕೊಳ್ಳೋಣ. ಡಾಟಿಗೂ ಅಷ್ಟೆ, ನೀವು ಎಲ್ಲ ಸ್ಟಿಚಿಂಗ್ ಆದಮೇಲೆ ಡಾಟ್ನ ಇಟ್ಕೊಳ್ಳಿ. ಯಾವುದೇ ಬ್ಲೌಸ್ ಆದ್ರೂ ವೇರಿಯೇಷನ್ ಆಗ್ತವೆ, ಯಾಕಂದರೆ ಇವಾಗ ಲೇಡೀಸ್ ಯಾರು ಸೊ ಎರಡು ಈಕ್ವಲ್ಲೇ ಬಂದ್ಬಿಡ್ತವೆ ಕೆಲವೊಂದು ಟೈಮಲ್ಲಿ. ಸೊ ಹಂಗಾಗಿ ನಾನು ಡಾಟನ್ನು ಯಾವಾಗಲೂ ಲಾಸ್ಟಿಗೆ ಹಿಡಿಯೋದು. ಈ 9 ಇಂಚ್ ಇದೆಯಲ್ಲ, ಈ 9 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಸೆಂಟ್ರ್ ಮಾಡ್ಕೊಳ್ಳಿ. ಇವರ ಲೆಂತಿಗೆ 4.5 ಸಾಕು ಮೆಷರ್ಮೆಂಟು. 4.5ಗೆ ಮಾರ್ಕ್ನ ಹಾಕೊಳ್ಳಿ. ಇಷ್ಟೇ ಹಿಡಿಬೇಕು ಅಷ್ಟೇ ಹಿಡಿಬೇಕು ಅಂತ ಏನಿಲ್ಲ. ಹಾಫ್ ಇಂಚ್ ಜಾಸ್ತಿ ಬಂದರೆ ಹಾಫ್ ಇಂಚ್ಗಿಂತ ಜಾಸ್ತಿ ಇಟ್ಕೊಳ್ಳಿ, ಕಡಿಮೆ ಬಂದರೆ ಕಡಿಮೆ ಇಟ್ಕೊಳ್ಳಿ. ಇದಿಷ್ಟು ಬ್ಯಾಕಿನ ಕಂಪ್ಲೀಟ್ ಮೆಷರ್ಮೆಂಟು.